ಮಕ್ಕಳಿಗೆ ಕೆಲವೊಂದು ಸರಿ ಬಾಯಿ ಹುಣ್ಣೆಲ್ಲ ಆಗ್ತಾ ಇರುತ್ತೆ ಅಲ್ವಾ, ಪಾಪ ತುಂಬಾನೇ ಕಷ್ಟ ಕೂಡ ಪಡ್ತಾರೆ. ಊಟ ಮಾಡೋಕೆ ಹಠ ಮಾಡ್ತಾರೆ, ಹಾಲು ಕುಡಿಯೋದಿಲ್ಲ, ನೀರು ಕುಡಿಯೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಪೇನ್ ಇರುತ್ತೆ. ನಮ್ಗೆ ದೊಡ್ಡವರಿಗೆ ತಡ್ಕೊಳಕ್ ಆಗೋದಿಲ್ಲ. ಸೊ ಮಕ್ಕಳಿಗಂದ್ರೆ ಕೇಳ್ಬೇಕಾ, ತುಂಬಾನೇ ಕಷ್ಟ ಆಗತ್ತೆ. ಬೇರೆ ಬೇರೆ ರೀಸನ್ ಇಂದ ಆಗಬಹುದು ಬಾಯಿ ಹುಣ್ಣು. ಆದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಈ ಕೆಲವೊಂದು ಸಿಂಪಲ್ ಟಿಪ್ಸ್ಗಳು ಗೊತ್ತಿದ್ರೆ ಸಾಕಾಗತ್ತೆ. ಕೆಲವೊಂದು ಟಿಪ್ಸ್ಗಳು ಹಾಗೇನೆ ಕೆಲವೊಂದು ಸಿಂಪಲ್ ಮನೆಮದ್ದುಗಳು. ಯಾವ ಮನೆಮದ್ದುಗಳು ಹಾಗೆ ಟಿಪ್ಸ್ಗಳು ಅಂತ ನೋಡ್ಬೇಕಂತ ಹೇಳಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾರ್ಮಲಿ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ಬಾಯಿ ಹುಣ್ಣಾಗುತ್ತೆ ಅಲ್ವಾ. ಸೊ ಮಕ್ಕಳಿಗೆ ಆ ಥರ ಆದಾಗ ನಾವು ಏನೋ ಒಂದು ಮೆಡಿಸಿನ್ ಎಲ್ಲ ಕೊಟ್ಟರೆ ಅವರು ಕುಡಿಯಲ್ಲ ಅಥವಾ ಏನಾದರೂ ಮಾಡೋದು ಕಷ್ಟ ಆಗುತ್ತೆ ಅಂದಾಗ ಸಿಂಪಲ್ ಆಗಿ ಮನೆ ಮದ್ದನ್ನು ರೆಡಿ ಮಾಡ್ಕೊಳ್ಬಹುದು. ಇದಕ್ಕೆ ಫಸ್ಟಿಗೆ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಹಾಗೆ ಒಂದು ಚಮಚ ಆಗುವಷ್ಟು ಜೀರಿಗೆನ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಲೋಟ ನೀರೇನು ಹಾಕಿರ್ತೀವಿ ಅದು ಅರ್ಧಕ್ಕೆ ಬರುವಷ್ಟೊತ್ತು ಕುದಿಸ್ಬೇಕು. ಈ ಥರ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಸೋಸಿ ಜಸ್ಟ್ ಒಂದು ಅಥವಾ ಎರಡು ಸ್ಪೂನ್ ಆಗುವಷ್ಟು ಕುಡಿಸಿದ್ರೆ ಕೂಡ ಸಾಕಾಗುತ್ತೆ. ಈ ಧನಿಯಾ ಮತ್ತು ಜೀರಿಗೆ ಎರಡೂ ಕೂಡ ದೇಹದಲ್ಲಿ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಇದರಿಂದಾಗಿ ಬಾಯಿ ಹುಣ್ಣು ತುಂಬ ಬೇಗನೆ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ಟಿಪ್ಸ್ ಅಂತ ಹೇಳಿದ್ರೆ, ಎಳ್ನೀರೆಲ್ಲ ಇಷ್ಟಪಟ್ಟು ಕುಡಿಯುವಂತಹ ಮಕ್ಕಳಾದ್ರೆ ನೀವು ಎಳ್ನೀರನ್ನ ಕೂಡ ಕೊಡಬಹುದು. ಪ್ರತಿದಿನ ಅಥವಾ ವಾರದಲ್ಲಿ ಒಂದೆರಡು ಮೂರು ಸಾರಿನಾದ್ರೂ ಎಳ್ನೀರನ್ನ ಕೊಡ್ಬೋದು. ಎಸ್ಪೆಷಲಿ ಬಾಯಿ ಹುಣ್ಣು ಆದಾಗ ಎಳ್ನೀರನ್ನ ಕುಡಿಯೋದ್ರಿಂದ ದೇಹದ ಉಷ್ಣತೆ ಬೇಗನೆ ಕಡಿಮೆ ಆಗುತ್ತೆ. ಇದರಿಂದಾಗಿ ಬಾಯಿ ಹುಣ್ಣು ಕೂಡ ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇರೋದು, ಕೆಲವೊಂದ್ ಸರಿ ಏನಾಗುತ್ತೆ, ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆಲ್ಲ ಬ್ರಷ್ ಮಾಡುವಾಗ ಗೊತ್ತಾಗಲ್ಲ, ಬಾಯಿಗೆ ಒಸಡುಗಳಿಗೆಲ್ಲ ತಾಗಿಸ್ಕೊಂಡಿರ್ತಾರೆ, ಅಥವಾ ನಾವು ಬ್ರಷ್ ಮಾಡ್ತಾ ಇದ್ರು ಕೂಡ ಕೆಲವೊಂದ್ ಸರಿ ಗೊತ್ತಾಗದೆ ತಾಗ್ಸಿರ್ತೀವಿ, ಅದರಿಂದ ಕೂಡ ಬಾಯಿ ಹುಣ್ಣು ಆಗುತ್ತೆ ಅಲ್ವಾ, ತುಂಬಾನೇ ಪೇಯ್ನ್ ಇರುತ್ತೆ. ಸೊ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿ ನಾವು ಈ ತರ ಟಿಪ್ಸ್ ಗಳನ್ನ ಫಾಲೋ ಮಾಡಬಹುದು. ನಾವು ಮನೆಯಲ್ಲಿ ಹಾಲಂತೂ ಕಾಯಿಸೇ ಕಾಯಿಸ್ತೀವಲ್ವಾ, ಸೊ ಹಾಲು ಕಾಯಿಸಿದಾಗ ಕೆನೆ ಇರುತ್ತಲ್ಲ, ಅದನ್ನ ಎಲ್ಲಿ ಹುಣ್ಣಾಗಿದೆ ಅಲ್ಲಿಗೆ ಹಚ್ಬಹುದು. ದಿನಕ್ಕೆ ಒಂದು ಮೂರ್ ನಾಲ್ಕು ಸಾರಿನಾದ್ರೂ ಈ ತರ ಮಾಡ್ಬೋದು. ಎಸ್ಪೆಷಲಿ ಮಲಗುವ ಟೈಮಲ್ಲಿ ಈ ತರ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಬೇರೆ ಟೈಮಲ್ಲಿ ಮಾಡಿದ್ರೆ ಅವ್ರು ಹಾಗೆ ಇಮಿಡಿಯೇಟ್ಲಿ ನುಂಗಿ ಬಿಡಬಹುದು. ಸೊ ಮಲಗುವಾಗ ಅಲ್ಲಿಗೆ ಎಲ್ಲಿ ಬಾಯಿ ಹುಣ್ಣಾಗಿದೆ ಅಲ್ಲಿಗೆ ಕೆನೆಯನ್ನ ಹಚ್ಚಿ ಇಡೋದ್ರಿಂದ ತುಂಬಾ ಬೇಗನೆ ಬಾಯಿ ಹುಣ್ಣು ಗುಣ ಆಗುತ್ತೆ. ಬರೀ ಕೆನೆ ಅಷ್ಟೇ ಅಲ್ಲ, ನಾವು ತುಪ್ಪವನ್ನ ಕೂಡ ಒರೆಸಿ ಇಡಬಹುದು. ಸ್ವಲ್ಪ ತುಪ್ಪವನ್ನ, ಅದರಲ್ಲೂ ಎಸ್ಪೆಷಲಿ ಹಸುವಿನ ಹಾಲಿಂದ ಮಾಡಿರುವಂತಹ ತುಪ್ಪ ಇದ್ರೆ ತುಂಬಾನೇ ಒಳ್ಳೆಯದು. ತುಪ್ಪವನ್ನ ಎಲ್ಲಿ ಬಾಯಿ ಹುಣ್ಣಾಗಿದೆ ಅಲ್ಲಿಗೆ ಹಚ್ಚಬಹುದು. ಇಲ್ಲ ಆದ್ರೆ ನಾವು ಬೆಣ್ಣೆಯನ್ನ ಕೂಡ ಹಚ್ಚಬಹುದು. ಕೆನೆ, ತುಪ್ಪ, ಬೆಣ್ಣೆ ಯಾವುದನ್ನಾದ್ರೂ ನಾವು ಬಳಸಬಹುದು. ದಿನದಲ್ಲಿ ಒಂದು ಮೂರ್ ನಾಲ್ಕು ಸಾರಿ ಮಿನಿಮಮ್ ಅಂದ್ರೂ ಕೂಡ ಆ ಥರ ಹಚ್ತಾ ಇರೋದ್ರಿಂದ ಮಕ್ಕಳ ಬಾಯಿ ಹುಣ್ಣು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ಮಕ್ಕಳಿಗೆ ಬಾಯಿ ಹುಣ್ಣಾದ್ರೆ ನಾವು ಯಾವ್ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಬಹುದು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.